ಕಾಂಗ್ರೆಸ್ದವ್ರಿಗೆ ನನ್ನ ಪ್ರಶ್ನೆಗಳು, ಅಮಾಯಕ ಇವತ್ತು ದುಡಿದು ಇವತ್ತು ತಿನ್ನೋರಿಗೆ ಮೊನ್ನೆ ದಿನ ಬಂದ್ ಕರೆಯಲ್ಲಿ ಹಾನಿಯಾಗಿದ್ದಕ್ಕೆ ಕ್ಷಮೆ ಯಾಚನೆ ಮಾಡಬೇಕು. ಅಂಬೇಡ್ಕರ್ ಅವರು ಸಂವಿಧಾನಕ್ಕೆ ನೀವು ಧಕ್ಕೆ ತಂದಿರಿ, ಅಸಂವಿಧಾನಿಕ ವರ್ಡ್ಗಳನ್ನು ಯೂಸ್ ಮಾಡಿ ಅಂಗಡಿಗಳನ್ನು ದರೋಡೆ ಮಾಡೋಕ್ಕೆ ಹೋಗಿದ್ರಿ. ಅದು ಅಲ್ಲದೆ ಇಡೀ ಭಾರತದಲ್ಲಿ ಎಲ್ಲಿಯೂ ಬಂದ್ ಕರೆ ಕೊಟ್ಟಿಲ್ಲ, ಕಲಬುರಗಿ ಮತ್ತು ವಿಜಯಪುರಕ್ಕೆ. ಯಾಕತ್ ನಿಮಗೆ ಪ್ರಶ್ನೆ ಕೇಳ್ತೀನಿ, ಯಾರನ್ನ ಮರೆ ಮಾಚಾಕ, ಯಾವ ಕೇಸನ್ನ ಮರೆ ಮಾಚಾಕ ಇದನ್ನ ಬಂದ್ ಕರೆ ಕೊಟ್ರಿ?
ಯಾವ ಕಾರಣಕ್ಕಿರ್ಬೋದು ರೀ?
ನೀವು ಹೇಳ್ಬೇಕಲ್ಲ, ಮೀಡಿಯಾದವ್ರು ನಿಮಗೆ ಗೊತ್ತು. ಕಲಬುರಗಿ ಆಗನೆ ಇಲ್ಲೇ ಯಾಕಾಯ್ತು? ಮತ್ತು ಉಳಿದ ಕಾಂಗ್ರೆಸ್ ಲೀಡರ್ಗಳು ಯಾಕೆ ಅದಕ್ಕೆ ಸಪೋರ್ಟ್ ಮಾಡಲಿಲ್ಲ?
ಈಗ ಭಾಳಷ್ಟು ಜನಕ್ಕೆ ಅವರು ಕ್ಷಮೆನೂ ಕೇಳಿದ್ರು ನಾನು.
ಕ್ಷಮೆ ಕೇಳಿದ್ರು, ದುಡ್ಡು ಕೊಟ್ಟಾರ. ಆದ್ರೆ ಸ್ವಯಂ ಘೋಷಿತ ಪೊಲೀಸರು ಕೇಸನ್ನು ತಗೋಬೇಕಾಗಿತ್ತು, ತಗೊಳ್ಳಿಲ್ಲ. ಪೊಲೀಸ್ ಇಲಾಖೆ ಇಡೀ ರಾಜ್ಯದಲ್ಲಿ ಅವ್ರ ಮಂತ್ರಿಗಳನ್ನ ಹಿಡ್ಕೊಂಡೆ ಅವ್ರಿಗೇನು ಗುರ್ತೇ ಇರಂಗಿಲ್ಲ. ಸಿ.ಟಿ. ರವಿಯವ್ರನ್ನ ವಿಧಾನಸೌಧದಿಂದ ಎತ್ಕೊಂಡು ಹೋದರೂ ಅವ್ರಿಗೆ ಗುರ್ತಿಲ್ಲ. DKಶಿ ಅವರು ಅವ್ರು ಉಳಿದು ಬಂದಿದ್ದೆ ದೊಡ್ಡ ಮಾತಾರ, ಅದಕ್ಕೂ ಏನೂ ರಿಯಾಕ್ಷನ್ ಇಲ್ಲ ಅವ್ರದ್ದು. ಈಗ ಬೀದರ್ನ್ಯಾಗ ಕಾಂಟ್ರಾಕ್ಟರ್ ಸೂಸೈಡ್ ಮಾಡ್ಕೊಳ್ಳೋದಕ್ಕಿಂತ ಮೊದಲು ಹೋಗಿದ್ದ ಕಂಪ್ಲೇಂಟ್ ಕೊಡೋಕೆ, ಅದು ಆದ್ಮೇಲೂ ಅವ್ರ ಮನೆಯವ್ರು ಹೋದರೂ ತಗೊಂಡಿಲ್ಲ. ಅಂದ್ರೆ ಈ ರಾಜ್ಯದಾಗ ಯಾವ ಆಡಳಿತ ನಡೆದದ ಅನ್ನೋದು ಕಾಂಗ್ರೆಸ್ದವ್ರು ಹೇಳ್ಬೇಕಾಗ್ತದ.
ಪೊಲೀಸರು ಕ್ರಮ ಕೈಗೊಳ್ತಾರೆ.
ಕೈಗೊಳ್ಳಿಲ್ಲ ಅಂದ್ರೆ ನಾವು ನಾಳೆ ಅದರ ಸಲುವಾಗಿ ಹೋರಾಟ ಮಾಡಿ ಅವು ವಿಡಿಯೋಗಳು ಏನದಾವ ಕೊಟ್ಟು ಅವ್ರ ಮೇಲೆ ಆ್ಯಕ್ಷನ್ ತಗೊಳ್ಳಿಲ್ಲ ಅಂದ್ರೆ ಮುಂದಿನ ಹೋರಾಟ ದೊಡ್ಡದು ಮಾಡ್ತೀವಿ.